ದಯಾನಂದ್ ಘಾಟ್ಗೆ ಅವರಿಗೆ ಜನ್ಮದಿನದ ಸಂಭ್ರಮ. ಕಠಿಣ ಪರಿಶ್ರಮದಿಂದ ಯಶ ಕಂಡ ದಯಾನಂದ್, ಆರ್.ಎಸ್. ಪಾಟೀಲ್ ಅಭಿಮತ. ಕೆಲಸದಲ್ಲಿ ಶ್ರದ್ಧೆ, ಕಠಿಣ ಪರಿಸ್ಥಿತಿ ಎದುರಿಸುವ ಛಲಗಾರಿಕೆಯಿಂದ ಶೂನ್ಯದಿಂದ ಮೇಲೆದ್ದು ಯಶಸ್ಸು ಕಂಡ ಜುಗುಳ್ ಗ್ರಾಮದ ದಯಾನಂದ್ ಘಾಟ್ಗೆ ಅವರ ಸಾಧನೆ ಇತರೆ ಯುವಕರಿಗೆ ಮಾದರಿಯಾಗಿದೆ ಎಂದು ಶಿರಗುಪ್ಪಿ ಗ್ರಾಮದ ಪ್ರಥಮ ದರ್ಜೆ ಗುತ್ತಿಗೆದಾರರಾದ ಆರ್.ಎಸ್. ಪಾಟೀಲ್ ತಿಳಿಸಿದ್ದಾರೆ. ಅವರು ಕಾಗವಾಡ ತಾಲೂಕಿನ ಜುಗುಳ್ ಗ್ರಾಮದವರು ಮತ್ತು ಶಿರಗುಪ್ಪಿಯಲ್ಲಿ ಜಿಪಿ ಆಟೋ ಕೇರ್ ಎಂಬ ಕಾರ್ ಗ್ಯಾರೇಜ್ ಪ್ರಾರಂಭಿಸಿರುವ ದಯಾನಂದ್ ಘಾಟ್ಗೆ ಅವರು 39 ವಸಂತಗಳನ್ನು ಪೂರೈಸಿ 40ನೇ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುತ್ತಿರುವ ಸಂದರ್ಭದಲ್ಲಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರಿ ಮಾತನಾಡುತ್ತಿದ್ದರು. ಕಳೆದ ಹತ್ತಾರು ವರ್ಷಗಳಿಂದ ಮಹಾರಾಷ್ಟ್ರದ ವಿವಿಧ ಕಡೆ ಮಾರುತಿ ಸುಜುಕಿ ಶೋರೂಮ್ಗಳಲ್ಲಿ ಮೆಕ್ಯಾನಿಕ್ ವಿಭಾಗದಲ್ಲಿ ಸೂಪರ್ವೈಸರ್ ಆಗಿ ಸೇವೆ ಸಲ್ಲಿಸುತ್ತಾ ಗಡಿ ಭಾಗದ ಕಾರ್ ಮಾಲೀಕರ ಪ್ರೀತಿ ಗಳಿಸಿ ಕಳೆದ 3 ವರ್ಷಗಳಿಂದ ತಮ್ಮ ಮಿತ್ರ ವಿಪುಲ್ ಪಾಟೀಲ್ ಅವರೊಂದಿಗೆ ಸೇರಿ ಶಿರಗುಪ್ಪಿಯಲ್ಲಿ ಜಿಪಿ ಆಟೋ ಕೇರ್ ಎಂಬ ಕಾರ್ ಗ್ಯಾರೇಜ್ ಪ್ರಾರಂಭಿಸಿ ಯಶಸ್ವಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅವರ ಪರಿಶ್ರಮದ ಜೀವನ ಇತರೆ ಯುವಕರಿಗೆ ಮಾದರಿಯಾಗಲಿ ಎಂದು ಶುಭ ಹಾರೈಸಿದರು.
दयानंद कुमार घाटगे यांच्या वाढदिवसासाठी मी व आपले मित्रमंडळाने जमलो आहे. पहिला माझा व आपले मित्रमंडळाच्या वतीने त्यांना नमस्कार करतो. दयानंद यांनी असले स्वभावाचे आहेत की त्यांनी मित्रासाठी कसलेही काम करण्यास तयार आहेत व मनाने फार चांगले आहेत. त्यांनी 39 वर्षे पूर्ण करून 40व्या वर्षात पदार्पण करत आहेत. देवाना त्यांना आयुष्य, आरोग्य, संपत्ती चांगल्या प्रकारे देवो दे म्हणून देवाकडे प्रार्थना करतो.
ಇದೇ ಸಮಯದಲ್ಲಿ ಗ್ರಾಮದ ಮುಖಂಡರಾದ ಶಿವಾನಂದ್ ಪಾಟೀಲ್, ರಮಾಕಾಂತ್ ಬಾಡ್ಗೆ, ಪ್ರಶಾಂತ್ ಸೈಲ್, ಡಾಕ್ಟರ್ ಸುಕುಮಾರ್ ಚೌಗ್ಲೆ, ಡಾಕ್ಟರ್ ನಿಜಲಿಂಗ್ ಕೋಟಿವಾಲೆ, ಮಹಾವೀರ್ ಕಾತ್ರಾಳೆ, ದಯಾನಂದ್ ಮಿಣಚೆ, ಎಆರ್ ಪಾಟೀಲ್, ನಂದು ಪಾಟೀಲ್ ಮುಂತಾದವರು ಮಾತನಾಡಿ ದಯಾನಂದ್ ಘಟ್ಗೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರಿ ಉಜ್ವಲ ಭವಿಷ್ಯಕ್ಕಾಗಿ ಶುಭ ಹಾರೈಸಿದ್ದಾರೆ.
ದಯಾನಂದ ಘಾಟ್ಗೆಯವರ 39ನೇ ಹುಟ್ಟುಹಬ್ಬದ ಈ ಶುಭ ಸಂದರ್ಭದಲ್ಲಿ ಗೆಳೆಯರ ಬಳಗದ ವತಿಯಿಂದ ಅವರನ್ನು ಅಭಿನಂದಿಸುತ್ತಾ, ಬಹುಶಃ ನಮ್ಮ ಈ ಗೆಳೆಯರ ಬಳಗದಲ್ಲಿ ಅತ್ಯಂತ ಕಷ್ಟದಿಂದ ಮೇಲೆದ್ದು ಬಂದಂಥ ದಯಾನಂದ ಘಾಟ್ಗೆಯವರು, ದೇವರು ಅವರಿಗೆ ಒಳ್ಳೆಯ ಆಯುರ್ಯ ಆರೋಗ್ಯ ಕೊಡಲಿ. ಅದರ ಜೊತೆಗೆ ಈ ಹುಟ್ಟುಹಬ್ಬದ ವಿಶೇಷ ಅಂದ್ರೆ ಇಂದು ಡಾಕ್ಟರ್ಸ್ ಡೇ ಇರೋದ್ರಿಂದ ನಮ್ಮ ಬಳಗದಲ್ಲಿ ಇಬ್ಬರು ಮಂದಿ ಡಾಕ್ಟರ್ಸ್ ಇದ್ದಾರೆ. ಅವರಿಗೂ ಶುಭೇಚ್ಛೆ ಕೊಡುತ್ತಾ 100 ವರ್ಷ ದಯಾನಂದ ಘಾಟ್ಗೆ ಬಾಳಿ ಬದುಕಲಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ದಯಾನಂದ ಘಾಟಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
आमचे मित्र दयानंद घाटगे यांचा आज 39वा वाढदिवस आहे. आमच्या बर्थडे ग्रुपच्या वतीनं त्यांना वाढदिवसाच्या शुभेच्छा देतो आणि त्यांच्या 40व्या वर्षाच्या पदार्पणासाठी त्यांना शुभेच्छा देऊन असंच त्यांचं लाभ होत जावो असं सांगून माझे भाषण.
ದಯಾನಂದ ಘಾಟಿ ಅವರಿಗೆ 39 ಮುಗಿಸಿ 40ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿದಂಥ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ.
आज या दिवशी आमचे मित्र दयानंद घाटगे यांच्या वाढदिवसानिमित्त आम्ही सगळे मित्रमंडळी इथे जमलेलो आहोत. दयानंद घाटगे हे माझे पूर्वीपासूनच जिवलग मित्र असून ते फार कष्टाळू आणि सगळ्यांना, आमच्या सर्व मित्रांना सामावून घेणारे अगदी उत्साही मित्र आहेत. आमच्या सर्वांमध्ये यंग आहेत. त्या दृष्टिकोनातून त्यांना वीरभद्रेश्वर सगळ्या दृष्टीने त्यांना ब्लेस करो, आशीर्वाद करो, एवढं आमच्या सर्वांच्या वतीनं मी देवाजवळ प्रार्थना करून त्यांच्या या वाढदिवसानिमित्त मी त्यांना हार्दिक शुभेच्छा देतो.
ಇವರ ಗೆಳೆಯರ ಬಳಗ ವತಿಯಿಂದ 39ರ ಮುಗಿಸಿ 40ನೇ ಪಾದಾರ್ಪಣೆ ಮಾಡುತ್ತಿದ್ದಾರೆ. ಅವರಿಗೆ ಗೆಳೆಯರ ಬಳಗ ವತಿಯಿಂದ ತುಂಬ ತುಂಬ ಹೃದಯದ ಧನ್ಯವಾದಗಳು. ಒಂದು ಇವರು ದೇವರು ಇವರಿಗೆ ಆಯುಷ್ಯ ಆರೋಗ್ಯ ಕೊಡಲೆಂದು ದೇವರೆಲ್ಲ ಪ್ರಾರ್ಥಿಸುತ್ತಾ ದಯಾನಂದ ಘಾಟಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ನಮ್ಮ ಗೆಳೆಯರ ಬಳಗದ ವತಿಯಿಂದ 39 ಮುಗಿಸಿ 40ರ ಪಾದಾರ್ಪಣೆ ಮಾಡುತ್ತಿರುವ ದಯಾನಂದ ಘಾಟ್ಗೆಯವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ದಯಾನಂದ ಘಾಟಿ ಅವರ ಹುಟ್ಟುಹಬ್ಬದ ಶುಭಾಶಯಗಳು.
ದಯಾನಂದ ಘಾಟ್ಗೆ ಅವರಿಗೆ ನನ್ನ ವತಿಯಿಂದ ಹಾಗೂ ನಮ್ಮ ಗೆಳೆಯರ ಬಳಗದ ವತಿಯಿಂದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಇನ್ನು ಮಂಗಾವತಿ ಗ್ರಾಮದ ಮುಖಂಡರಾದ ದಿಲೀಪ್ ಪಾಟೀಲ್ ಫೋನ್ ಮುಖಾಂತರ ಮಾತನಾಡಿ ಶುಭಾಶಯ ಕೋರಿದರು. ನಂತರ ದಯಾನಂದ್ ಘಾಟ್ಗೆ ಮಾತನಾಡಿ ಗೆಳೆಯರ ಬಳಗದ ಎಲ್ಲರಿಗೆ ಧನ್ಯವಾದ ತಿಳಿಸಿದರು.
ಹುಟ್ಟುಹಬ್ಬ ಆಚರಿಸಿದ ಎಲ್ಲ ಗೆಳೆಯರಿಗೆ ತುಂಬ ಹೃದಯದ ಧನ್ಯವಾದಗಳು.
ಈ ಸಮಯದಲ್ಲಿ ಪ್ರಥಮ ದರ್ಜೆ ಗುತ್ತಿಗೆದಾರರಾದ ಆರ್.ಎಸ್. ಪಾಟೀಲ್, ಶಿರಗುಪ್ಪಿ ಗ್ರಾಮದ ಹಿರಿಯ ಮುಖಂಡರಾದ ಶಿವಾನಂದ್ ಪಾಟೀಲ್, ಸಿವಿಕೆಎಸ್ಎಸ್ಕೆ ಕಾರ್ಖಾನೆಯ ನಿರ್ದೇಶಕರಾದ ಮಹಾವೀರ್ ಕಾತ್ರಾಳೆ, ಡಾಕ್ಟರ್ ಕೋರೆ ಬ್ಯಾಂಕಿನ ನಿರ್ದೇಶಕರಾದ ಡಾಕ್ಟರ್ ಸುಕುಮಾರ್ ಚೌಗ್ಲೆ, ಖ್ಯಾತ ವೈದ್ಯರಾದ ಡಾಕ್ಟರ್ ನಿಜಲಿಂಗ್ ಕೋಟಿವಾಲೆ, ಬಾಡ್ಗೆ ಇಲೆಕ್ಟ್ರಾನಿಕ್ಸ್ ಮಾಲೀಕರಾದ ರಮಾಕಾಂತ್ ಬಾಡ್ಗೆ, ಪ್ರಶಾಂತ್ ಟ್ರೇಡರ್ಸ್ನ ಮಾಲೀಕರಾದ ಪ್ರಶಾಂತ್ ಸೈಲ್, ವೆಂಕಟೇಶ್ ರೋಡ್ ಲೈನ್ಸ್ನ ಮಾಲೀಕರಾದ ದಯಾನಂದ್ ಮೆಣಚಿ, ವಕೀಲರಾದ ಎಆರ್ ಪಾಟೀಲ್, ಪ್ರಗತಿಪರ ಉದ್ಯಮಿಗಳಾದ ನಂದು ಪಾಟೀಲ್, ರಾಜು ಚೌಗ್ಲೆ ಸೇರಿದಂತೆ ಮಿತ್ರವರ್ಗದವರು ಉಪಸ್ಥಿತರಿದ್ದರು. ಒಟ್ಟಿನಲ್ಲಿ ಕಠಿಣ ಪರಿಶ್ರಮದಿಂದ ಬೆಳೆದು ಬಂದ ದಯಾನಂದ್ ಅವರಿಗೆ ದೇವರು ಆಯುರಾರೋಗ್ಯ ಭಾಗ್ಯ ಕರುಣಿಸಲಿ, ಅವರು ಇನ್ನಷ್ಟು ಸಾಧನೆ ಮಾಡಿ ಎತ್ತರೆತ್ತರಕ್ಕೆ ಬೆಳೆಯಲಿ ಎಂಬುದು ನಮ್ಮೆಲ್ಲರ ಹಾರೈಕೆ. Punch ನ್ಯೂಸ್ಗಾಗಿ ಶಿರಗುಪ್ಪಿಯಿಂದ ಬಸವರಾಜ್ ತಾರ್ದಾಳೆ.